ವಿಶ್ವವಿಖ್ಯಾತ ಮೈಸೂರು ದಸರಾದ ಗಜಪ್ರಯಾಣ ಪ್ರಾರಂಭವಾಗಿದೆ. ಇನ್ನು ಈ ಬಾರಿಯ ಕ್ಯಾಪ್ಟನ್ ಅಭಿಮನ್ಯು ಕೂಡ ನೀವು ನೋಡ್ತಾ ಇರ್ಬೋದು. ಈ ಬಾರಿಯೂ ಕೂಡ ಏನು ದಸರಾ ಅಂಬಾರಿಯನ್ನು ಹೊರುವಂತಹ ಮಹತ್ವದ ಜವಾಬ್ದಾರಿಯನ್ನು ಅಭಿಮನ್ಯು ಹೊಂದಿದ್ದಾನೆ. ಏನು ಕಳೆದ 5 ಬಾರಿಯಿಂದಲೂ ಕೂಡ ಈ ಒಂದು ಕೆಲಸವನ್ನು ಸಾಕಷ್ಟು ಸಮರ್ಪಕವಾಗಿ ಏನು ಅಭಿಮನ್ಯು ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಅಭಿಮನ್ಯು ಈ ಬಾರಿಯೂ ಕೂಡ ಅಂಬಾರಿ ಹೊರುವಂತಹ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥದ್ದು. 59 ವಯಸ್ಸಿನ ಅಭಿಮನ್ಯು ಈ ಬಾರಿಯೂ ಕೂಡ ಸಾಕಷ್ಟು ರೀತಿಯಾದಂತಹ ಆ ಒಂದು ದಷ್ಟಪುಷ್ಟವಾಗಿದ್ದಾನೆ. ಹೀಗಾಗಿ ಏನು ಅರಮನೆಯ ಆವರಣಕ್ಕೆ ಹೋಗೋದಕ್ಕೆ ಅಥವಾ ಅರಮನೆ ನಗರಿ ಮೈಸೂರಿಗೆ ಹೋಗೋದಕ್ಕೆ ಸಾಕಷ್ಟು ತಯಾರಿಯನ್ನು ಅಭಿಮನ್ಯು ನಡೆಸಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲ ಹಂತದ ಪರೀಕ್ಷೆಗಳು ಕೂಡ ಆಗಿದೆ. ಈಗ ನೀವು ನೋಡ್ತಿರ್ಬೋದು ಏನು ಅಭಿಮನ್ಯು, ಕ್ಯಾಪ್ಟನ್ ಅಭಿಮನ್ಯುಗೆ ಈಗಾಗಲೇ ಸಾಕಷ್ಟು ರೀತಿಯಾದಂಥ ಅಲಂಕಾರಗಳನ್ನು ಕೂಡ ಮಾಡಲಾಗಿದೆ ಹಾಗೂ ವಿವಿಧ ಹೂಗಳನ್ನು ಕೂಡ ಅಲಂಕಾರವನ್ನು ಮಾಡ್ತಾ ಇದ್ದಾರೆ. ಈ ಬಾರಿಯೂ ಕೂಡ ವಸಂತ ಈ ಒಂದು ಅಭಿಮನ್ಯುನ ಮಾವುತನಾಗಿ ಏನು ಮುನ್ನಡೆಸುವಂತಹ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಏನು ದಸರಾ ಜಂಬೂ ಸವಾರಿ ಮೆರವಣಿಗೆಯ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದರೆ ಅಭಿಮನ್ಯು. ಹೀಗಾಗಿ ಅಭಿಮನ್ಯು ಕೂಡ ಸಾಕಷ್ಟು ದಸರಾಗಳನ್ನ ಕಂಡಿದ್ದಾನೆ. 5 ಬಾರಿ ಅಂಬಾರಿಯನ್ನು ಯಶಸ್ವಿಯಾಗಿ ಹೊರುವಂತಹ ಜವಾಬ್ದಾರಿಯನ್ನು ಹೊತ್ತು ಈಗಲೂ ಕೂಡ 6ನೇ ಬಾರಿ ಅಂಬಾರಿಯನ್ನು ಹೊರೋದಕ್ಕೆ ಸಾಂಸ್ಕೃತಿಕ ನಗರ ಅರಮನೆ ನಗರ ಮೈಸೂರಿಗೆ ಬರೋದಕ್ಕೆ ಸಾಕಷ್ಟು ಸಿದ್ಧನಾಗಿದ್ದಾನೆ. ಹೀಗಾಗಿ ಏನು ಮತ್ತಿಗೂಡು ಕ್ಯಾಂಪ್ನಲ್ಲೂ ಕೂಡ ಹಲವಾರು ರೀತಿಯಾದಂತಹ ಏನು ಅಭ್ಯಾಸಗಳನ್ನ ಅಥವಾ ತಯಾರಿಯನ್ನು ನಡೆಸಿರ್ತಕ್ಕಂಥದ್ದು. ಅರಮನೆ ಅಂಗಳದಲ್ಲಿ 2 ತಿಂಗಳು ಕಾಲ ಇದ್ದು ಏನು ಈ ಒಂದು ಗಜಪಡೆಯ ಮುಂದಾಳತ್ವವನ್ನು ವಹಿಸೋದಕ್ಕೆ ಕ್ಯಾಪ್ಟನ್ ಅಭಿಮನ್ಯು, ಡೇರ್ ಡೆವಿಲ್ ಅಭಿಮನ್ಯು ಅಂತ ಏನು ಹೇಳ್ತಾರೆ. ಹೀಗಾಗಿ ಅಭಿಮನ್ಯು ರೆಡಿಯಾಗಿದ್ದಾನೆ. ಸಾಕಷ್ಟು ಹುಲಿ ಕಾರ್ಯಾಚರಣೆ, ಆನೆ ಕಾರ್ಯಾಚರಣೆ ಕೂಡ ಅಭಿಮನ್ಯು ಹೆಸರು ಮೇಲುಗೈಯನ್ನು ಸಾಧಿಸಿದೆ. ಈಗ ಈ ಬಾರಿಯ ಅಂಬಾರಿ ಬರುವಂತಹ ಏನು ಜವಾಬ್ದಾರಿಯನ್ನು ಕೂಡ 6ನೇ ಬಾರಿಗೆ ಅಭಿಮನ್ಯು ಹೊತ್ತಿರ್ತಕ್ಕಂಥದ್ದು. ಹೀಗಾಗಿ ಸಾಂಸ್ಕೃತಿಕ ನಗರ ಮೈಸೂರಿಗೆ ಬರೋದಕ್ಕೆ ಏನು ಸಿದ್ಧತೆಯನ್ನು ಅಥವಾ ಮೈಸೂರಿಗೆ ಬರೋದಕ್ಕೆ ತಯಾರನ್ನು ಕ್ಯಾಪ್ಟನ್ ಅಭಿಮನ್ಯು ಆಗಿದ್ದಾನೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ಶ್ರೇಷ್ಠ ಜೊತೆ ಯಶಸ್ ಮಾವತ್ತು, Nimma Dhwani News.